ಉದ್ದಿನ ಹಿಟ್ಟು ಅಥವಾ ಮೆಂತ್ಯ ಹಿಟ್ಟು ಅಂತ ಹೇಳ್ತೀವಿ. ಇದನ್ನು ಬಾಣಂತಿಯರಿಗೆ ಅಥವಾ ಋತುಮತಿ ಆದವ್ರಿಗೆ ಕೊಡ್ತೀವಿ. ಚಿಕ್ಕ ಮಕ್ಕಳು ಕೂಡ ಕೊಡೋದ್ರಿಂದ ಕಾಲು ನೋವಾಗಲಿ ಅಥವಾ ಬೆನ್ನು ನೋವಾಗಲಿ ಅಥವಾ ಮೂಳೆಗಳು ಗಟ್ಟಿಯಾಗುತ್ತೆ. ಇದನ್ನು ಸ್ವೀಟ್ ಮುದ್ದೆ ಅಂತಲೂ ಕರಿತೀವಿ. ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನಾನು ನಿಮ್ಮ ದಿವ್ಯಾ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ 2 ಕಪ್ ಆಗುವಷ್ಟು ಉದ್ದಿನಕಾಳನ್ನ, ಕಪ್ಪು ಉದ್ದಿನಕಾಳನ್ನ ತಗೋಬೇಕು. ಅದನ್ನು ಕಮ್ಮಿ ಉರಿಯಲ್ಲೇ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ಜಾಸ್ತಿ ಉರಿಯಲ್ಲಿ ಇಟ್ಕೊಂಡು ಹುರಿಬೇಡಿ, ಯಾಕೆಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ಅದನ್ನು ಹುರ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಚೆನ್ನಾಗಿ ಹುರ್ಕೊಂಡ್ರೆ ಅದನ್ನು ನಿಮಗೆ ಹಿಟ್ಟು ಬೀಸಿದ ಮೇಲೂ ಕೂಡ ಹಾಳಾಗಲ್ಲ, ತುಂಬ ದಿವಸ ಇಟ್ಕೋಬೋದು. ನೆಕ್ಸ್ಟಿಗೆ ಸ್ಟವ್ ಆಫ್ ಮಾಡಿ ಒಂದು ಪಾತ್ರೆ ಅಥವಾ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡಾಯಿತು. ನೆಕ್ಸ್ಟು ಅದೇ ಕಪ್ಪಲ್ಲಿ ಅರ್ಧ ರೈಸ್ನ ತೊಗೊಂಡಿದ್ದೀನಿ, ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಕಾಲು ಸ್ಪೂನಷ್ಟು ಮೆಂತ್ಯ ಹಾಕಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಮತ್ತು ಮೆಂತ್ಯ ಸ್ವಲ್ಪ ಜಾಸ್ತಿನೇ ತೊಗೋಬೋದು, ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಕಮ್ಮಿ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ ನಾನು. ಹುರ್ಕೊಂಡು ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಹುರ್ಕೊತ ಹುರ್ಕೊತ. ಅದನ್ನು ಕೂಡ ನಾನು ಸ್ಟವ್ ಆಫ್ ಮಾಡಿ ಅದರೊಳಗಡೆನೆ ಉದ್ದಿನಕಾಳು, ಕಪ್ಪು ಉದ್ದಿನಕಾಳು ಒಳಗಡೆನೆ ಹಾಕೋತಾ ಇದ್ದೀನಿ. ಒಂದಕ್ಕೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲ ಹೊಂದ್ಕೊಳ್ಳೋ ಥರ. ಸ್ವಲ್ಪ ಅಕ್ಕಿ ಕಮ್ಮಿ ಇದೆ, ಉದ್ದಿನಕಾಳು ಸ್ವಲ್ಪ ಜಾಸ್ತಿ ಇದೆ. ಬೇಕಂದರೆ ನೀವು ಇನ್ನೂ ಸ್ವಲ್ಪ ಅಕ್ಕಿ ಹಾಕೋಬೋದು. ಅದನ್ನು ಮಿಕ್ಸಿಗೆ ಹಾಕಿ ಅಥವಾ ನೀವು ಜಾಸ್ತಿ ಜಾಸ್ತಿ ಹಾಕೊಳ್ಳೋದಾದರೆ ಮಿಲ್ಗೆ ತೊಗೊಂಡು ಕೊಡ್ಬೋದು. ನೀವು ಮಿಲ್ ಮಾಡಿಸ್ಕೊಂಬಂದು ಜಾಸ್ತಿ ಇಟ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ರ್ ಮಾಡಿಕೊಂಡು ಅದನ್ನು ಒಂದ್ರಿ ಆಡೋದ್ರಲ್ಲಿ ಅದನ್ನು ಒಂದ್ರಿ ಆಡ್ಕೋತಾ ಇದ್ದೀನಿ. ಅದರಲ್ಲಿ ಏನು ಕೆಳಗಡೆ ಸಾಫ್ಟಾಗಿ, ತುಂಬ ಸಾಫ್ಟಾಗಿ ಪುಡಿ ಬೀಳುತ್ತೆ, ಮೇಲ್ಗಡೆ ತರಿ ತರಿನೇ ಉಳ್ಕೊಳ್ಳುತ್ತೆ. ಆ ತರಿ ತರಿನೂ ಕೂಡ ನೀವು ನೆಕ್ಸ್ಟು ಚಿಕ್ಕ ಜಾರ್ಗೆ ಹಾಕ್ಕೊಂಡು ನೀವು ಅದನ್ನು ಮತ್ತೆ ಪೌಡ್ರು ಮಾಡಿ ಮತ್ತೆ ಒಂದ್ರಿ ಆಡ್ಬೋದು. ನಾನೀಗ 2 ಸಲ ಪೌಡ್ರು ಮಾಡ್ಕೊಂಡಿರೋದನ್ನು ಒಂದ್ರಿ ಆಡ್ಕೊತಾ ಇದ್ದೀನಿ. ಅದರಲ್ಲಿ ಕೊನೆ ಕೊನೆಯಲ್ಲಿ ಸ್ವಲ್ಪ ಸ್ವಲ್ಪ ಇರುತ್ತೆ, ಅದನ್ನು ನೀವು ನೆಕ್ಸ್ಟ್ ಟೈಮ್ ಮಾಡಿಕೊಂಡಾಗ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಈಗ ಪುಡಿ ರೆಡಿಯಾಗಿದೆ. ಯಾವ ಮೆಂತ್ಯ ಮುದ್ದೆ ಅಥವಾ ಉದ್ದಿನ ಕಾಳಿನ ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ಳಿ. 2 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಮಡಕೆನ ಇಟ್ಕೊಂಡಿದ್ದೀನಿ, ಮಡಕೆಯಲ್ಲಿ ನಾವು ಮಾಡೋದು. 2 ಕಪ್ಪಷ್ಟು ನೀರು ಹಾಕಾದ್ಮೇಲೆ ಅದು ಸ್ವಲ್ಪ ಕುದಿಬೇಕು. ಅದಕ್ಕೆ ಅದರ ಮೇಲೆ ಮುಚ್ಚಳ ಹಾಕಿ ಸ್ವಲ್ಪ ಕುದಿಯೋ ತನಕ ಬಿಡಿ. ನೆಕ್ಸ್ಟ್ ಅದು ಕುದೀತಾ ಕುದೀತಾ ಇದೆ. ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಚಿಕ್ಕದ ಮರದ ಕೈ ಅಥವಾ ನಿಮ್ಮ ಹತ್ರ ಏನಾದ್ರು ಮುದ್ದೆ ಹೊನ್ಸೋದು ದೊಣ್ಣೆ ಇದ್ದರೆ ಅದರಲ್ಲೇ ಕೂಡ ಹೊನ್ಸ್ಬೋದು. ಈಗ ನಾನು 1 ಕಪ್ಪಷ್ಟು ಏನು ಉದ್ದಿನ ಕಾಳಿಂದು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗಿಸ್ಕೊತಾ ಇದ್ದೀನಿ. ಗಂಟು ಆಗದೆ ಇರೋ ರೀತಿ ತಿರುಗಿಸ್ಕೋಬೇಕು ಅದನ್ನು. ನೋಡ್ತಾ ಇರ್ಬೋದು, ಅದು ಎಷ್ಟು ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿ ಆಗ್ತಾ ಬರುತ್ತೆ. ಸೇಮ್ ಮುದ್ದೆ ಮಾಡ್ತಿರಲ್ಲ, ಅದೇ ರೀತಿ ಮಾಡ್ಕೋಬೋದು. 2 ಕಪ್ಪು ನೀರಿಗೆ 1 ಕಪ್ಪಷ್ಟು ಹಿಟ್ಟು ಬೇಕಾಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕಾಗುತ್ತೆ. 2 ನಿಮಿಷ ಮುಚ್ಚಿಡೋದ್ರಿಂದ ಇನ್ನೂ ನೀಟಾಗಿ ಪರ್ಫೆಕ್ಟಾಗಿ ಅದು ಬೇಯುತ್ತೆ. ಮುಚ್ಚಿಟ್ಟ ನಂತರ ತೆಗೆದು ನೋಡಿದಾಗ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಅದನ್ನು ಇನ್ನೂ ಒಂದ್ಸಲ ಕೂಡ ಕೈ ಆಡಿಸಿ ಅಥವಾ ದೊಣ್ಣೆಯಲ್ಲಿ ಹೊನ್ಸಿ ಚೆನ್ನಾಗಿ ಚೆನ್ನಾಗಿ ಹೊನ್ಸೋದ್ರಿಂದ ಒಂಚೂರು ಗಂಟಾಗಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟಾಗಿ ಬಂದಿದೆ, ಒಂದು ಚೂರು ಗಂಟಾಗದೇ ಇರೋ ರೀತಿ ಇದೆ. ನೆಕ್ಸ್ಟ್ ಅದನ್ನು ಒಂದು ತಟ್ಟೆಗೆ, ಅದ್ರ ಕೆಳಗಡೆ ನೀವು ತುಪ್ಪನಾದರೂ ಹಾಕಿ ಸವರಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಗೆ ಕೂಡ ಕಟ್ಕೋಬೋದು. ಸೊ ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಮುದ್ದೆ ಕಟ್ಕೊತೀನಿ. ತುಂಬ ಬಿಸಿ ಇರುತ್ತೆ, ಅದರಿಂದ ನೀವು ಒಂದು ಕೈನ ತೇವ ಮಾಡಿಕೊಂಡು ಮುದ್ದೆ ಕಟ್ಟರೆ ಸ್ವಲ್ಪ ಬಿಸಿ ಕಮ್ಮಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡು ಹಚ್ಕೊಂಡು ಮುದ್ದೆಗೆ ಮಧ್ಯದಲ್ಲಿ ಹೋಲ್ ಮಾಡಿ ಅದಕ್ಕೆ ತುಪ್ಪ ಹಾಕಿ ತಿನ್ಬೋದು. ಇದನ್ನು ಡೈಲಿ ತಿನ್ನೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟು ವಾರದಲ್ಲಿ 3 ದಿವಸ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೇಂಜಸ್ ಇರುತ್ತೆ. Thank you for watching.